ಏ ಯವ್ವಿ ಅಳಬ್ಯಾಡ ಗಪ್ಪ ಅಡ್ಸಿ ಮಗನ, ಏನಾಗೈತೆ?
ಸಂಡಾಸ್ ಐತೈತಿ.
ಸಂಡಾಸ್ ಐತ್ರ ಅಳ್ತಾರನ?
ಏನ್ ಮಾಡು, 15 ಸಲ ಕುಣ್ಸೈತಿ ನನಗ. 2 ಸಲ ಚಡ್ಡ ಮಾಡ್ಕೊನಿ.
ಶಾಲ್ಯಾಗ?
ಹಾ.
ಶಾಲ್ಯಾಗ ಏನ್ ಮಾಸ್ತರ್ ಬಳದು ಏನ್ ಟೀಚರ್ ಬಳದಳು?
ಇಬ್ಬರು ಬಲಿಲಿಲ್ಲ.
ಹಾ.
ನಾನ್ ನಾನ ಬೆಳ್ದ್ನ. ಅಲ್ಲಿ ಇದು ಬಿದ್ದಿತ್ತ, ಅದ ಏನಂತಾರ ಪೇಪರ್ ಅಲ್ಲಿ ಬಿದ್ದಿತ್ತ, ಹಚ್ಚಿ ತಿಕ್ಕಿನಿ ಹಸಿನಾತ.
ಯಾಕ ನೀರಿಲ್ಲ ಅಲ್ಲಿ ಶಾಲ್ಯಾಗ?
ಅಲ್ಲ ಟಾಯ್ಲೆಟ್ದಾಗ ಅದಾವ.
ನನ್ನ ಮಗನ ಟಾಯ್ಲೆಟ್ ಓಡಿ ಹೋಗುದು ಬತ್ತಂದ್ರ ನೀ ಸೇಮ್ ಏನ್ ಸತ್ತವ್ರತೆ ಹೇಳತ್ತಿಲ್ಲ ಹಡ್ಸಿಕಂಡ ಹೋಗಿ ನಡಿ ಹುಡುಗಿ ತರ್ನು.
ಅಲ್ಲ.
ಮತ್ ಇನ್ನೊಂದ್ ಮಾತ್ ಹೇಳ್ತಾನ ನಿನಗ, ಅಲ್ಲಿ ಮೆಡಿಕಲ್ ಅಂಗಡಿ ಹೋದ ಬಳಿಕ ಏನೇನ್ ಆಗತೈತಿ ಎಲ್ಲ ಹೇಳ್ಬೇಕ್ ಮಗನ.
ನನ್ನ ಜೋರಾಗಿತ್ತಂದ್ರ ಅಲ್ಲೋ ಅಲ್ಲೋ.
ಹಾ, ಎಲ್ಲಿ? ಮೆಡಿಕಲ್ ಅಂಗಡಿಯಾಗ ಗುಳಿಗೆ ತರಕ್ ಹೋಗ್ಕು ಇಲ್ಲ ಈಗ.
ಹಾ
ಅಲ್ಲಿ ಏನೇನ್ ಆಗತೈತಿ ನಿನಗೆ, ಯಾವ ತರ ಹೊಟ್ಟೆ ಕಡೆ ಆತೈತಿ, ಹೆಂಗ ಸಂಡಾಸ್ ಕುಂಸಾತೈತಿ, ಹಸಿರೈತೋ ಬಿಳಿದೈತೋ ಕರಿದೈತಿ, ಇದನ್ನೆಲ್ಲ ಹೇಳ್ಬೇಕ್ ಮಗನ.
ಹಾ.
ಅಲ್ಲಿ
ಅಲ್ಲಲ್ಲ, ಅಲ್ಲಿ ಅದು ಬತ್ತಂದ್ರ
ಅಲ್ಲಿ ಬತ್ತಂದ್ರೆ ಅಪ್ಪ ನಾನು ನಿನ್ನ ಅಪ್ಪ ನಿಂತು ಬೈತಂತ.
ಅಲ್ಲೇ ಕೊಂಡ್ರಲ್ಲ,
ಅಯ್ಯೋ
ಅಲ್ಲೇ ಕೊಂಡ್ರಪ್ಪ.
ಏ ಹಡಿಸಿ ಮಗನ ಗಪ್ ಬಾರೋ. ನಾ ಏನ್ ಹೇಳಿ ಅಟ್ ಮಾಡ್ಬೇಕ.
ಹಾ ಹಾ ಹಾ.
ಮತ್ ನಿನಗೆ ಯಾವ ತರ ಹೊಟ್ಟೆ ಕಡಿತೈತಿ, ಹೆಂಗ್ ಹೊಟ್ಟೆ ಕಡಿತೈತಿ, ಏನ್ ಹೊಟ್ಟೆ ಮುರ್ದಂಗ ಆಕೈತೋ ಏನ್ ತಿರುವಿದಂಗ ಆಕೈತೋ ಅದನ್ನೆಲ್ಲ ತಕೊಂಡ್ ಹೇಳ್ಬೇಕ್ ನೀ.
ಹೊಟ್ಟೆ ಹೆಂಗ್ ಕಡಿತೈತಿ ಹೇಳಿನ ಈಗ? ಪಿಕ್ಕಿ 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 ಕಡಿತೈತಿ ನಂದು.
ನನಗಲ್ವ ಅವಂಗ ಹೇಳುವ, ನನಗಲ್ಲ ಪಿಕ್ಕಿ ಪಿಕ್ಕಿ ಕಡಿತೈತಿ ನನಗ್ ಹೇಳಿದ್ರ ನಾನು ಗುಳಿಗೆ ಕೊಡ್ತಾನ ಮಗನ, ಅಲ್ಲಿದಾರ ಗುಳಿಗೆ ಕೊಡವ್ರ.
ನೀ ಹೇಳ್ಬೇಕಲ್ಲ, ನನ್ನ ತ್ರಾಸ ನನಗಪ್ಪ.
ಬಾಪ ಬಾ ಬಾ ನಡಿಯೋ ಮಾರ ಬಾ ಅತ್ತ.
ಸಾಹೇಬ್ರ, ಹೊಟ್ಟೆ ಕಡೆ ಐತ್ರಿ.
ಹೊಡ್ಕೊಂಡ್
ಹೊಟ್ಟೆ ಕಡಿ ಐತ್ರಿ?
ಹಾ.
ಹೆಂಗ್ ಕಡಿ ಆತೈತ್ರಿ?
ನಿಮ್ ಕಡ್ದದ್ ಗೊತ್ತಿಲ್ಲನ್ರಿ?
ಹಂಗಲ್ಲಪ್ಪ, ಹೊಟ್ಟೆ ಏನ ಕವಾ ಕವಾ ಕಡಿ ಆತೈತು?
ಹಾ. ಹಿಂಗ್ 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 ಮಾಡಾಯ್ತ್ರಿ ಹೊಟ್ಟೆ.
ಹೆಂಗ್ ಕಡಿ ಐತ್ರಿ?
ಹಾ ರೀ.
ಗಪ್ರಿ ಹಂಗಾರ.
ಮತ್ತೇನ್ ತ್ರಾಸ ಆಗತ್ತೆ?
ಮತ್ತೇನಿಲ್ರಿ, ಅದ ಅಟ್ಟ ರೀ.
ಏನದ ಕರೆಕ್ಟ್ ಹೇಳ ಮತ್ತೆ.
ಇದು ತಗೋರಿ, ಹರೆ ಹೊತ್ತೊಂದ ಸಾಯಂಕಾಲ ಒಂದ ತಗೋರಿ, ಕಡಿಮೆ ಆಕೈತ್ರಿ.
ಏನಿಲ್ರಿ, ಅದ ಅಟ್ಟ. ಹಾ, ಊಟ ಮಾಡ್ತೀವ್ರ ಹಂಗಾರ?
ಊಟ ಮಾಡಿ ತಗೋರಿ.
ಹಾ.
ಇನ್ನೊಂದ್ ತರ ಗುಳಿಗೆ ಕೊಡೋಂಗ ಕರೀಲಿ ಮತ್ತೇನಾಗುತ್ತೆ?
ಮತ್ತೇನಿಲ್ರಿ, ಹೊಟ್ಟೆ ಅಟ್ಟ ಕಡೆ ಐತ್ರಿ. ಇದ್ ಅಲ್ರಿ ಗುಳಿಗೆ.
ಅದ ಅದ.
ಹಾ.
ಅದ್ರ ಜೋಡೆ ಒಂದ್ ಇರ್ತೈತಿ ಗಪ್ರಿ ಇನ್ನೊಂದ್.
ಹಾ.
ತಗೋ.
ಚಿಲ್ಲರ್ ಇಲ್ರಿ, ಅಷ್ಟೇ ರೀ.
ಆಮೇಲೆ ಆಮೇಲೆ
ಆಯ್ತು.
ಮಾರ ನಿಂದೊಂದ್ ದೊಡ್ಡ ನಮಗ್ ನಿಗ್ರ.
ಇದ ಗುಳಿಗೆ ಅಂಗಡಿ.
ನಮಸ್ಕಾರ ಸಾಹೇಬ್ರೆ.
ನಮಸ್ಕಾರ, ಏನ್ ಬೇಕಾಗಿತ್ರಿ?
ಇವಾಗ ಸಾಲಿಗೆ ಕಳ್ಸೇನ್ರಿ ಮುಂಜಾನೆ, ಮತ್ತ ಫುಲ್ ಸಂಡಾಸ್ ಆಗೈತ್ರಿ.
ಹಾ, ಸಂಡಾಸ್ ಐತೈತ್ರಿ?
15 ಸಲ ಹೇತಾನತ್ರಿ, 2 ಸಲ ಇದ್ರಾಗ ಮಾಡ್ಕೊಂಡನ್ರಿ. 2 ಸಲ ಅದಲ್ವ ಚಡ್ಡ್ಯಾಗ ಚಡ್ಡ್ಯಾಗ 2 ಸಲ ಹೇತ್ಕೊಂಡನ್ರಿ.
ಹಾ ಹಾ ಹಾ.
ಅಯ್ಯೋ,
ಅದೆಲ್ಲ ತೊಳೆದ್ರಿ, ಈಗ ತೊಳ್ಕೊಂಡ ಬಂದು ಮತ್ತ
ತೊಳ್ದಲ್ರಿ, ಸುಳ್ಳು ಹಾತನ್ರಿ, ಸುಳ್ಳು ಹಾತನ್ರಿ, ತೊಳ್ದಿಲ್ರಿ.
ಏ ಹಡಿಸಿ ಮಗ ನೀ ಯಾರ ತೊಳ್ಕೊಂಡಿಲ್ವ?
ಇಲ್ಲ.
ಅದನ್ನ ಅರ್ಧೈತಿ ಆಮೇಲೆ.
ಏ ಏನ್ರಿ ಅದು ನಿಮ್?
ಇಲ್ಲಿ ಇಲ್ಲಿ ಗಪ್ಪ ಸಾಹೇಬ್ರ, ಒಂದ್ ಕೆಲಸ ಮಾಡ್ರಿ, ಅವ ಒಟ್ಟ ಸಂಡಾಸ್ ನಿಲ್ಲುವಂತ ಗುಳಿಗೆ ಕೊಟ್ಟು ಬಿಡ್ರಿ, ನಮಗ್ ಸಾಕಾಯ್ತು ಒಂದ್ ಸಾಮಾನು.
ಹೌದ್ರಿ, ಸಂಡಾಸ ಯಾವ ಟೈಪ್ ಐತೈತ್ರಿ ಅದೇನ?
ಹಾ, ಯಾವ
ಪಿಕ್ಕಿ ಪಿಕ್ಕಿ ಐತೈತ್ರಿ, ಪಿಕ್ಕಿ ಪಿಕ್ಕಿ. ಒಟ್ಟ ಕುಂತಿದ್ರಿ ನೀರಿಗೆ.
ಮಗನ ಹೇಳು ಮತ್ತ ಹಂಗ ಹೇಳಬಾರ್ದು.
ಹೆಂಗ್ರಿ ಏನದ?
ಹೊಟ್ಟಿ ಮುರಿತೈತೇನ್ ಕೇಳ್ತಾರ, ಮುರಿತೈತೇನ?
ಮುರಿಯಂಗಿಲ್ಲ, ಸೀದಾ ನಿಂದಿರ್ತೈತಿ.
ಏ ನೀನು ಗುಳಿಗೆ ತರುದು, ದನ ಗುಳಿಗೆ ತರುದು, ಯಾಕ ದನದ ಕೊಟ್ರ ಅಂದ್ರ ಕುತ್ತಿ ನೋಡ ಮಗನ ಬಾ ತೊದರ್ಕೋತ. ಏನಾಕೈತಿ ನಿನ್ಗೆ ಹೇಳು.
ನನಗ ಹೊಟ್ಟೆ ನೀರ್ ಕುದ್ದಂಗ್ ಕುತ್ತೈತಿ, ಅದಕ್ಕಂಗ್ ಗೊತ್ತೈತಿ, ಯಾವ ಕೂತಿರ್ತಾನ ಸೀಳ್ತೈತಿ,
ಸಾಹೇಬ್ರ ಒಂದ್ ಕೆಲಸ ಮಾಡ್ತಾನೆ ಹೇಳ್ರಿ, 6 ತಿಂಗಳಿಂದ ನನಗೂ ಹತ್ತಿತ್ರಿ ಇದ. ನಾವು ಅಪ್ಪ ಮಕ್ಕಳ ಎರಡು ಒಂದ ಇವ್ರಿ.
ಹೌದ್ರಿ?
ಹಾ ಹೆಂಗ ಆಕೈತಿ ಹೇಳ್ರಿ ನಿಮ್ಗ? ಹೊಟ್ಯಾಗ ಮೊದಲು ಒಂದ್ ಸ್ವಲ್ಪ ಬಿರ್ಸದಂಗ ಆಕೈತ್ರಿ, ಅದ್ರ ನಂತರ ಗುಡು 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 ಮಾಡ್ತೈತ್ರಿ, ಕೊರ್ರತೈತ್ರಿ.
ಹಾ ಹೌದ್ರಿ?
ಹಾ ಮತ್ ಹಿಂಗ ಕೂತ್ರೆ ಹಿಂಗಿಲ್ರಿ, ಒಟ್ಟ ಬಜ್ಜಿ ಹಿಟ್ಟು ಅಳಕ್ ಮಾಡಿ ಹಿಂಗ್ ಬಜ್ಜಿದಂಗ ಆಕೈತಿ ನೋಡ್ರಿ ಸಾಹೇಬ್ರ.
ಆನಂತರ ಗೊತ್ತೈತ್ರಿ.
ಹಂಗ ಆಕೈತ್ರಿ ಸೇಮ.
ಹಾ, ಹಂಗಾಯ್ತ.
ಈ 2 ದಿವಸ ಆದ್ರಿ ಹಿಂಗ ಐತಿದ
ಏ ಇನ್ ಮುಂಜಾನೆ ಐತೈತ್ರಿ ಹುಡುಗ ಪಾಪ,
ಇವತ್
ನಿನಗಾಗಿತ್ತು
6 ತಿಂಗಳ ಹಿಂದಳ ಮಗನ.
ಕರೆ ಸಾಹೇಬ್ರ ಹೆಂಗ್ರಿ ಅದು ಗುಳಿಗಿದ್ ಏನಿದೆ ಇವ್ರಿಗೆ? ಗೊಜ್ಕೋತೈತೆ ನಾತನ್ರ ನಾವ್ ಒಮ್ಮಿಗೆ ಬಡಗನ.
ಫುಲ್ ಗೊತ್ಕೊಳಪತ್ತ
ಒಮ್ಮೆಗೆ ಇಲ್ಲಿಂದ್ರ 5 ಕಿಲೋಮೀಟರ್ ಹೋಗಿತ್ರಿ.
ಗಟ್ಟಿ ಆಗವಲ್ಲ,
ಏ
ಇಲ್ರಿ ಇಲ್ರಿ,
ಗಟ್ಟಿ ಆಗವಲ್ಲ, ಗಟ್ಟಿ ಆಗೋಂಗ್ ಕೊಡ್ಲ.
ಗಟ್ಟಿ ಆಗ ಬೇಡ ಅದಕ್ರಿ.
ಏ ಅಳಕ್ ಈಗ ಆಗತೈತಿ. ಏ ಗಟ್ಟಿ ಹಾಕೊಂಡ್ ತಗೋಬೇಕ.
ಹಾ,
ಅವ್ರ ಗುಳಿಗೆ ಅಂತಾರ, ಔಷಧ ಅಂತ ಕೇಳಿ ಕೊಟ್ಟ.
ಏ ಗುಳಿಗೆನ ಕೊಡ್ರಿ ಸಾಹೇಬ್ರ, ಅದೇನ್ ದೊಡ್ಡ ಮಾತೈತಿ ಸಣ್ಣ ವಯಸ್ಸಿಂದ.
ಗುಳಿಗೆ ನೋಡ್ರಿ ಅಣ್ಣ, ಈ ಗುಳಿಗೆ ಕೊಡ್ತೇನ್ರಿ, 2 ಗುಳಿಗೆ ಕೊಡ್ತೇನ.
ಹಾನ್ರಿ
ಆದ್ರ ಒಂದ್ ಕೆಲಸ ಮಾಡ್ಬೇಕ್ ನೀವ್ ಮತ್ತ.
ಏನ್ ಹೇಳ್ರಲ್ಲ?
ಈ ಗುಳಿಗೆ ತಗೊಂಡ್ರ ದೌಡ್ ಕಡಿಮೆ ಆಕೈತಿಲ್ಲ ಯಾಂಬಲ್ ಅಂದ್ರ ಬಾಳ ಜೋರ್ ಐತೈತ್ಲ ಅದ.
ಹಾ ರೀ.
ಅದಕ್ಕ ಏನ್ ಮಾಡ್ರಿ, ಗುಳಿಗೆ ತಗೊಂಡ್ರುನು ಅವಾಗ ಹಿಂದ ಮುಕ್ಕಳಿಗೆ ಒಂದ್ ಬಕೆಟ್ ಕಟ್ಬಿಡ್ರಿ.
ಏನ್ ಏ ಸಾಹೇಬ್ರ, ಏನ್ ಮಾತಾಡೋ ಮಾತಾಡ, ಅದನ್ನ ಬಂದ್ ಮಾಡ್ರಿ, ಹಂಗಾರ ಮಾಡಿ ಚಾಲು ಐತದ.
ಅಲ್ರಿ ಅದ ಇದಾಗುತ್ತ ಕರಿ ಒಂದ್ ದೋಸ.
ಆನ್ ಆಗೈತ್ರಿ ಅದ್ರಿ, ಆಫ್ ಮಾಡ್ರಿ.
ಸಾಹೇಬ್ರ ಒಂದ್ ಕೆಲಸ ಮಾಡ್ರಿ ನೀವು, ಇದ ಸುಳ್ಳ ಬಾಲ್ಡಿ ಗಿಡಿ ಕಟ್ಟೋದ್ ಬ್ಯಾಡ್ರಿ.
ಹಾ
ಬಾಲ್ಡಿ ಕಟ್ಟಿದ್ವು ಅಂದ್ರ ಆ ಕಾಲಿಗೆ ಈ ಕಾಲಿಗೆ ಟನಲ್ ಟನಲ್ ಬಡ್ಕೋತ ಹೋಗೈತ್ರಿ ಬಾಲ್ಡಿ ಅದ.
ಬ್ಯಾಡ ಏನ್ರಿ?
ಕಂಠದ ಮ್ಯಾಲ ಒಂದ್ ಬೆತ್ತ, ತೆಳಗ್ ಒಂದ್ ಬೆತ್ತ, ಬಾಲ್ಡ್ಯಾಗ ಒಂದ್ ಬೆತ್ತ, ಹಿಂಗ ಆಕೈತ್ರಿ ಸಂಡಾಸ.
ಏ ಅದ ಆಗೋದನ ರೀ ಮತ್ತ ಅದ.
ಒಂದ್ ಕೆಲಸ ಮಾಡ್ರಿ ನೀವು, ಒಟ್ಟ ಡೈಪರ್ ಕೊಟ್ಟು ಬಿಡ್ರಿ ಒಂದ್ 4.
ಹಾ ಡೈಪರ್ ಕೊಡ್ಲಿ?
ಹಾ ಡೈಪರ್ ಕೊಡ್ರಿ. ಅದ್ ಮಾತ್ ಕಿಮ್ಮತ್ತಿನ ಪ್ರಶ್ನೆ ರೀ. ಬಾಲ್ಡಿ ಕಟ್ಕೊಂಡ್ ಅಡ್ಡಾಡಿ ಚಂದ ಕಾದ ಜನರದ.
ಯಾವ್ದೋ ನೀವ್ ಹೇಳೋದು ಕರೆಗಪ್ಪ ಹಂಗಾರ.
ಹಾ ಮತ್ರಿ
ಅಪ್ಪ ಡೈಪರ್ ಬೇಡ,
ಏ ಏನಂತ ಮತ್ ಬಾಲ್ಡಿ ಕಟ್ಕೋವ ಮತ್ತೇನ ಏ ಹುಚ್ಚ ಮಗನ ಹಿಂಗ್
ಬಾಡಿ ಬೇಡ.
ತೋರಿ ಬರಬ್ಬರಿ ಆಕೈತಿ ತೋರಿ ನೀವ್ ಹೇಳ್ದಂಗೆ ಅದ.
ಬಡದ್ರನ. ಹಾ ಇವನ್ ಏನ್ ಮಾಡ್ಬೇಕು, ಡೈಪರ್ ಮಗನ ಪೂರಾ ಪಟಕನ ಒಮ್ಮೆ ಆ ಗುಡದ ತೆಗದ್ ಗಿಗದಿ ಒಂದ್ 5-6 ಸಲ ಸಂಡಾಸ ಆದ್ಬೇಕು, ಒಮ್ಮೆ ತೆಗಿದ ಅದನ್ನ.
ಹ್ಮ್
ನಾನ ಇವ ನಾನ ಇವ
ಹಾ ಅವನ್ ಏನಾಳ ಸಣ್ಣ ವಯಸ್ಸಾಗ ನೀನ
ಹ್ಮ್ ತೋರಿ
ನಾ ಡೈಪರ್ ಹಾಕೋತೀನಿ.
ನಿಲ್ಲು.
ತೋರಿ 80 ರೂಪಾಯಿ ಕೊಡ್ರಿ.
80 ರೂಪಾಯಿ ರೀ
ಹೌದ್ರಿ, 4 ಡೈಪರ ಮತ್ತ 4 ಗುಳಿಗೆ ಕೊಟ್ಟೇನ್ರಿ.
ಈಗ ಒಂದ್ರಾಗ ಎರಡ್ ಅದಾವನ್ರಿ ಇವ.
ಹೌದ್ರಿ, ಎರಡೆರಡು ಇರ್ತಾವ್ರಿ ಅವು.
ಏ ಡೈಪರ್ ಸಾಹೇಬ್ರ ಒಂದ್ ಕೆಲಸ ಮಾಡ್ರಲ್ಲ ನೀವು, ಇದ್ರ ರೇಟ್ ಏನದಾವ್ರಿ?
15 ರೂಪಾಯಿ ಬಂದ್ರಿ ಅವ.
ಏನು ಮಾರಾಯ ಹರ್ ಕೌದಿ ಐತಿ ನಮ್ಮ ತೋರು ಮಾರಾಯ ನೀನ. ಏ ನಡಿಯ ಕೌದಿ ಸುತ್ತ ನಡಿಸಿ ಮಗನ. ಒಂದ್ ಕೆಲಸ ಮಾಡ, ರಿಕ್ ಅಂದ ಇದನ್ ತಗೋ, ಏನ ಕಡ್ಡಿ ಅದ್ರೊಳಗ ನಡಬಾರ್ಕ ಹಿಂಗ್ ಕೌದಿ ಇಡುದ, ಕೌದಿ ಹೋದ ಕೌದಿ ಹಿಡ್ದು ಏರ್ಸಿ ಬಿಟ್ರೆ ಡೈಪರ್ ಕಿಂತ ಬಾರಿ ಮಗನ ಅದ. ಸಾಹೇಬ್ರ ಇದ್ರ ರೇಟ್ ಆದ್ರಿ ಗುಳ್ಗಿದೆ 20 ರೂಪಾಯಿ.
20 ರೂಪಾಯಿ ಕೊಡ್ರಿ.
ಕಿಶಾಕ
ಏ ನಿಲ್, ಫೋನ್ ಪೇ ಮಾಡ್ತಾನ್ರಿ ಬಂದ್ರ.
ಹೊಳ್ಳಿ ಬಂದ್ ಕೊಡಾರ ಇದ್ನು
ಹಾ ಹೊಳ್ಳಿ ಬರ್ತಾನೆ, ಹೊಳ್ಳಿ ಬರ್ತಾನೆ.
ಇವ್ ನಂಬ್ಯಾಡ್ರಿ, ಇವ್ ನಂಬ್ಯಾಡ್ರಿ,
ಏ ಬರ್ತಾನೆ ಸಾಹೇಬ್ರ. 20 ರೂಪಾಯಿ ಮುಂದೆ ಏನ್ರಿ?
ಇವ್ ನಂಬ್ಯಾಡ್ರಿ, ಇವ್ ನಂಬ್ಯಾಡ್ರಿ.
ಕರೆ ನೀವು ಮತ್ತ.
ನಂದ ಏ ಮಗನ.
ಅಲ್ರಿ.
ನೀ ಯಾಕೆ ತುಡುಗಿದಿ ನಮ್ಮ ಗುರುದಂತೆ?
ಏ ಸುಮ್ಮಿರು, ಅನ್ಬೇಡ ಅವ್ರ ಮುಂದ.
ಅಲ್ರಿ, ಆ ಕೌಂಜಿ ಸುತ್ತದ ಮರ್ತೀರಿ ಮತ್ತ.
ಮಾರ ನೀ ಚಲೋ ಅದೋ ನೀ.
ಆರೆ ಹಾಗೆ
ಏನೋ ಮಾರ, ನಿನಗೆ ಎತ್ತಿತ್ತೆ ಅಂದ್ರೆ ಓಡಾಡ್ತಿದ್ನಿನ.
ಏ ಗಪ್ ಬಾರು, ಅವನ್ಗೆ ಯಾಕತ್ತಿ?
ಏನ್ರಿ ಸಾಹೇಬ್ರ, ಏನಿದ?
ಹಡ್ಸಿ ಮಗನ ಕಿಮ್ಮತ್ ಕಳ್ದಿ ಹಂಗ ಹಾಕತಿ.
ನಿಂದ ಕಿಮ್ಮತ್ತೈತಿ ಊರಾಗ. ಬಿಡುದಿಲ್ಲ ಇದ ಬಿಡ್ಯಾಕೋ. ಯವ್ವ ಯವ್ವ ಯವ್ವ, ಯಾರಿಗ್ ಜೋರ ಐತ್ರಿ?
ಏ ಏ ಏ ಸರಿ, ಏ ಬಾರಲೇ.
ಸರಿ ಸರಿ ಸರಿ.